Hi friends, welcome to my channel. ನಾನು ಇವತ್ತು ನಿಮಗೆ ಬಾಂಬೆ ರವೆಯ ಉಪ್ಪಿಟ್ಟು ಮಾಡಿ ತೋರಿಸಿಕೊಡುತ್ತೇನೆ. ಇದಕ್ಕೆ ಬೇಕಾಗುವ ಸಾಮಗ್ರಿಗಳು: ಒಂದು ಬೌಲ್ ರವೆ, ಮುಕ್ಕಾಲು ಬೌಲ್ ತೆಂಗಿನ ತುರಿ, ಎಣ್ಣೆ, ಒಂದು ಗರಿ ಬೇಸಪ್ಪು, ಕರಿಬೇವಿನ ಎಲೆ, ಮೂರು ಈರುಳ್ಳಿ, ಇಷ್ಟು ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಗೋಡಂಬಿ. ಗೋಡಂಬಿ ಹಾಕಿದರೆ ತುಂಬ ಚೆನ್ನಾಗಿರುತ್ತದೆ, ಹುರಿದುಕೊಂಡು ಹಾಕಬೇಕು. ಮತ್ತು ಇದೇ ಬೌಲಲ್ಲಿ ಮೂರುವರೆ ಲೋಟ ನೀರು ತೆಗೆದುಕೊಂಡಿದ್ದೇನೆ. ನೀರು ನೋಡಿ ಹಾಕಿಕೊಳ್ಳಿ. ಉಪ್ಪು ದೊಡ್ಡ ಚಮಚ ಉಪ್ಪು ಮತ್ತೆ ಬೇಕಾದರೆ ಹಾಕಿಕೊಳ್ಳಬಹುದು. ಒಗ್ಗರಣೆಗೆ ಉದ್ದಿನಬೇಳೆ, ಕಡಲೆಬೇಳೆ, ಸಾಸಿವೆ. ಹೀಗೆ ಮಾಡುವುದು ಹೇಗೆಂದು ತೋರಿಸಿಕೊಡುತ್ತೇನೆ. ಸುರುವಿಗೆ ಗ್ಯಾಸ್ ಹಚ್ಚಿ ಬಾಣಲೆ ಇಟ್ಟುಕೊಳ್ಳಿ. ಇದಕ್ಕೆ ಆರು ಚಮಚ ಕೊಬ್ಬರಿ ಎಣ್ಣೆ ಹಾಕಿ. ಉಪ್ಪಿಟ್ಟಿಗೆ ಸ್ವಲ್ಪ ಎಣ್ಣೆ ಜಾಸ್ತಿ. ಈಗ ಸಾಸಿವೆ, ಕಡಲೆಬೇಳೆ, ಉದ್ದಿನಬೇಳೆಯನ್ನು ಹಾಕಿಕೊಳ್ಳುವ. ಹುರಿಯಬೇಕು. ಈಗ ಎರಡು ಹಸಿಮೆಣಸನ್ನು ಹೆಚ್ಚಿಕೊಂಡು ಹಾಕುವ. ಮೂರು ಈರುಳ್ಳಿ ಸಹ ಹಚ್ಚಿಕೊಂಡಾಗಿದೆ. ಬೇಸಪ್ಪಿನ ಗರಿ ಎಲ್ಲ ಹುರಿಯಬೇಕು. ಈರುಳ್ಳಿ ಕೆಂಪಾಗಬೇಕು. ಗೋಡಂಬಿ ಸಹ ಹಾಕಿಕೊಳ್ಳಿ. ರವೆಯನ್ನು ಸ್ವಲ್ಪ ಹುರಿಯಬೇಕು. ರವೆ ಈ ರೀತಿ ಚೆನ್ನಾಗಿ ಹುರಿದು ಸ್ವಲ್ಪ ಅರಳಬೇಕದು, ಇಲ್ಲದಿದ್ದರೆ ಹಸಿ ಇರುತ್ತದೆ. ಚೆನ್ನಾಗಿ ಹುರಿದುಕೊಳ್ಳಿ. ಉಪ್ಪು ಹಾಕಿಕೊಳ್ಳಿ. ಈಗ ಉಪ್ಪು ಕಡಿಮೆ ಆದರೆ ನೋಡಿಕೊಂಡು ಮತ್ತೆ ಹಾಕಿಕೊಳ್ಳಿ. ನೀರನ್ನು ಸ್ವಲ್ಪ ಬಿಸಿ ಮಾಡಿಕೊಳ್ಳಬೇಕು. ಬಿಸಿ ಅಂದರೆ ಸ್ವಲ್ಪ ಜಾಸ್ತಿಯೇ ಇರಲಿ, ಆಗ ಬೇಗ ಆಗುತ್ತದೆ. ಉಪ್ಪಿಟ್ಟು ತುಂಬ ಚೆನ್ನಾಗಿರುತ್ತದೆ ಮಾಡುವ ರೀತಿ ಮಾಡಿದರೆ. ಈಗ ಬಿಸಿ ಮಾಡಿಕೊಂಡ ನೀರನ್ನು ಇದಕ್ಕೆ ಹಾಕುವ. ಮೂರು ಲೋಟ ಹಾಕಿದ್ದೇನೆ, ಮೂರು ಬೌಲು. ಇನ್ನು ಅರ್ಧ ಇದೆ, ಬೇಕಾದರೆ ಹಾಕಿಕೊಳ್ಳಬಹುದು, ನೋಡಿ ಹಾಕಿಕೊಳ್ಳುವ.
ಗಂಟು ಬರಬಾರದು. ಈಗ ತೆಂಗಿನ ತುರಿ ಹಾಕಿ. ಈಗ ರೆಡಿ ಆಯಿತು ನೋಡಿ ಉಪ್ಪಿಟ್ಟು. ಕರೆಕ್ಟಾಯಿತು. ಮೂರುವರೆ ಲೋಟ ನೀ ಬೌಲ್ ನೀರು ಸಹ ಫುಲ್ ಹಾಕಿಕೊಂಡಿದ್ದೇನೆ. ಈಗ ಉಪ್ಪಿಟ್ಟು ರೆಡಿಯಾಗಿದೆ. ಉಪ್ಪಿಟ್ಟು ರೆಡಿಯಾಗಿದೆ ನೋಡಿ. ಒಂದು ಬೌಲ್ ರವೆಯಲ್ಲಿ ಇಷ್ಟು ಉಪ್ಪಿಟ್ಟು ಆಗಿದೆ. ಇದು ಒಂದು ನಾಲ್ಕು ಜನಕ್ಕೆ ಆಗಬಹುದು. ಇದನ್ನು ನೋಡುವ ಮೊದಲು ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಮಾಡಿ, ಶೇರ್ ಮಾಡಿ ಫ್ರೆಂಡ್ಸ್. ಇನ್ನೊಂದು ವಿಡಿಯೋದಲ್ಲಿ ಸಿಗುತ್ತೇನೆ. ಬಾಯ್.